ಕೋರ್ಟ್ನತ್ತ ದರ್ಶನ್ ಗ್ಯಾಂಗ್ ಕರೆದೊಯ್ದಿದ್ದಾರೆ ಪೊಲೀಸರು. ಪರಪ್ಪನ ಅಗ್ರಹಾರ ಜೈಲಿನಿಂದ ದರ್ಶನ್ ಗ್ಯಾಂಗ್ ಶಿಫ್ಟ್ ಆಗಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಚಾರಣೆ ಆಗುತ್ತೆ. ಮಧ್ಯಾಹ್ನ ಎರಡು ನಲವತ್ತೈದಕ್ಕೆ ಡಿ ಗ್ಯಾಂಗ್ ವಿರುದ್ಧ ದೋಷಾರೋಪ ಪ್ರಕ್ರಿಯೆ ಆರಂಭ ಆಗುತ್ತೆ. ಇಷ್ಟು ದಿನ ಏನೆಲ್ಲ ಸಾಕ್ಷಿಗಳನ್ನ ಕಲೆ ಹಾಕಿದ್ದಾರೆ ಅವೆಲ್ಲವನ್ನ ಕೂಡ ಮುಂದಿಟ್ಕೊಂಡು ಆ ಪ್ರಶ್ನೆಗಳನ್ನ ಮಾಡ್ತಾ ಹೋಗ್ತಾರೆ. ಒಂದು ವೇಳೆ ಏನಾದ್ರೂ ಅದಕ್ಕೆ ಅವರು ಎವಿಡೆನ್ಸ್ ಅನ್ನ ಮುಂದಿಟ್ಕೊಂಡು ಪ್ರಶ್ನೆ ಮಾಡುವಂತಹ ಸಂದರ್ಭದಲ್ಲಿ ಅವ್ರು ಒಪ್ಕೊಂಡ್ರೆ ಶಿಕ್ಷೆ ಪ್ರಕಟ ಆಗುತ್ತೆ. ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲ್ನಲ್ಲಿ ಇದ್ದಂತಹ ಆರೋಪಿಗಳನ್ನ ಎಲ್ಲರೂ ಈಗ ಕೋರ್ಟ್ನತ್ತ ಕರೆದುಕೊಂಡು ಹೋಗ್ತಿದ್ದಾರೆ ಪೊಲೀಸರು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹಾಜರುಪಡಿಸಲಾಗುತ್ತೆ. ಬೆಂಗಳೂರಿನ ಅರವತ್ನಾಲ್ಕನೇ ಸಿಸಿಎಚ್ ನ್ಯಾಯಾಲಯದತ್ತ ಪ್ರಯಾಣ. ಎಲ್ಲರ ಚಿತ್ತ ಕೋರ್ಟ್ನತ್ತ ಅನ್ನುವ ಹಾಗೆ ಎಲ್ಲರೂ ಕೂಡ ಈಗ ಕಾತುರದಿಂದ ಕಾಯ್ತಿದ್ದಾರೆ. ಏನಾಗುತ್ತೆ ಒಂದು ಪ್ರಕರಣ, ಯಾವ ಘಟ್ಟಕ್ಕೆ ತಲುಪುತ್ತೆ? ಪರಪ್ಪನ ಅಗ್ರಹಾರ ಜೈಲಿನಿಂದ ದರ್ಶನ್ ಮತ್ತು ಗ್ಯಾಂಗ್ ಈಗ ಶಿಫ್ಟ್ ಆಗಿದ್ದಾರೆ. ಮಧ್ಯಾಹ್ನ ಎರಡು ನಲವತ್ತೈದಕ್ಕೆ ಡಿ ಗ್ಯಾಂಗ್ ವಿರುದ್ಧ ದೋಷಾರೋಪ ಪ್ರಕ್ರಿಯೆ ಆರಂಭವಾಗುತ್ತೆ. ಕೋರ್ಟ್ನಲ್ಲಿ ಇವತ್ತು ದರ್ಶನ್ ಆರೋಪ ಒಪ್ಕೊಂಡ್ರೆ ಏನಾಗುತ್ತೆ? ಒಂದ್ ವೇಳೆ ಒಪ್ಕೊಳ್ಳದಿದ್ರೆ ಮುಂದೇನಾಗುತ್ತೆ? ದರ್ಶನ್ ಮತ್ತು ಗ್ಯಾಂಗ್ ಅನ್ನ ಜೈಲಿನಿಂದ ಇಡೀ ನೇರವಾಗಿ ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ಇಡೀ ಕರ್ನಾಟಕದ ಕಣ್ಣು ಇವತ್ತು ಕೋರ್ಟ್ನತ್ತ ಅನ್ನುವ ಹಾಗಿದೆ. ಎಲ್ಲರೂ ಕೂಡ ಕಾತರದಿಂದ ಕಾಯ್ತಿದ್ದಾರೆ, ಏನಾಗುತ್ತೆ ಒಂದು ಪ್ರಕರಣ. ನಿಜಕ್ಕೂ ಇವತ್ತು ದರ್ಶನ್ಗೆ ನಿರ್ಣಾಯಕ ದಿನ, ಬಹಳ ಮಹತ್ವದ ದಿನ ಇವತ್ತು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿರುವಂತಹ Darshan, Pavithra Gowda, R Nagaraju, M Lakshman, Anukumar alias Anu, Jagadish alias Jagga, Pradosh Rao, Pavan, Raghavendra, Nandish, Jagadish ಇವರೆಲ್ಲರನ್ನೂ ಕೂಡ ಇವತ್ತು ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ಸೊ ಎಲ್ಲ ಆರೋಪಿಗಳ ಭವಿಷ್ಯ ಇವತ್ತು ನಿರ್ಧಾರ ಆಗುವಂತಹ ದೊಡ್ಡ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಮಧ್ಯಾಹ್ನ ಇವತ್ತು ಎರಡು ಮೂವತ್ತರ ಸುಮಾರಿಗೆ ದರ್ಶನ್ ಮತ್ತು ಗ್ಯಾಂಗ್ ಅನ್ನ ಜೈಲಿನಿಂದ ನೇರವಾಗಿ ಕೋರ್ಟ್ಗೆ ಹಾಜರುಪಡಿಸಲಾಗ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪೊಲೀಸರು ಕರೆದುಕೊಂಡು ಬರ್ತಾರೆ. ಇಡೀ ಕರ್ನಾಟಕದ ಕಣ್ಣು ಇವತ್ತು ಕೋರ್ಟ್ನತ್ತ ಇದೆ. ಯಾಕಂತಂದ್ರೆ ಇವತ್ತು ನಡೆಯಲಿರುವಂತಹ ಈ ಕೇಸ್ನ ಅತ್ಯಂತ ಮಹತ್ವದ ಘಟ್ಟ ಇದು. ಯಾಕಂದ್ರೆ ಇವತ್ತು ದೋಷಾರೋಪ ನಿಗದಿ ಆಗುತ್ತೆ. ಇಷ್ಟು ದಿನ ಏನೆಲ್ಲ ಎವಿಡೆನ್ಸ್ ಅನ್ನ ಕಲೆ ಹಾಕಿದ್ರು ಅವೆಲ್ಲವನ್ನ ಕೂಡ ಮುಂದೆ ಇಟ್ಕೊಂಡು ಅವರಿಗೆ ಪ್ರಶ್ನೆಗಳನ್ನ ಮಾಡ್ತಾ ಹೋಗ್ತಾರೆ. ಅದಕ್ಕೆ ಅವ್ರು ಯಾವ ರೀತಿ ಉತ್ತರವನ್ನ ಕೊಡ್ತಾರೆ, ಒಪ್ಕೊಳ್ತಾರಾ ಇಲ್ವಾ, ಒಂದ್ ವೇಳೆ ಒಪ್ಕೊಂಡ್ರೆ ಏನಾಗುತ್ತೆ, ಒಪ್ಕೊಳ್ಳದಿದ್ರೆ ಏನಾಗುತ್ತೆ? ಸಿಂಪಲ್ ಆಗಿ ಹೇಳ್ಬೇಕಂತಂದ್ರೆ ಇಷ್ಟು ದಿನ ಪೊಲೀಸರು ತನಿಖೆ ಮಾಡಿ ದರ್ಶನ್ ಅಂಡ್ ಗ್ಯಾಂಗ್ ಮೇಲೆ ಯಾವೆಲ್ಲ ಗಂಭೀರ ಆರೋಪಗಳು, ಒಂದು ಕೊಲೆ ಆಗಿರ್ಬೋದು, ಒಂದು ಕಿಡ್ನಾಪ್, ಒಂದು ಸಾಕ್ಷ್ಯನಾಶ ಹೊರಿಸಿದಾರಲ್ಲ, ಸೊ ಆ ಎಲ್ಲಾ ಆರೋಪಗಳ ಚಾರ್ಜ್ ಶೀಟ್ ಅನ್ನ ನ್ಯಾಯಾಧೀಶರು ಆರೋಪಿಗಳ ಮುಂದೆ ಅಧಿಕೃತವಾಗಿ ಓದಿ ಹೇಳ್ತಾರೆ. ಅವ್ರು ಏನೇನ್ ಮಾಡಿದ್ರು ಅವೆಲ್ಲವೂ ಕೂಡ ಈಗಾಗಲೇ ಎವಿಡೆನ್ಸ್ಗಳನ್ನ ಕಲೆ ಹಾಕಿದ್ದಾರೆ. ರೇಣುಕಾಸ್ವಾಮಿ ಅವರನ್ನ ಕಿಡ್ನಾಪ್ ಮಾಡಿ ತದನಂತರ ಆತನನ್ನ ಕರ್ಕೊಂಡು ಬಂದು ಪಟ್ಟಣಗೆರೆ ಶೆಡ್ನಲ್ಲಿ ಹಲ್ಲೆ ಮಾಡಿ ಕೊಲೆ ಮಾಡಿ ಆಮೇಲೆ ಆಮೇಲೆ ಸುಗ್ನಹಳ್ಳಿ ಬ್ರಿಡ್ಜ್ ಹತ್ರ ಬಿಸಾಡಿ, ಅವೆಲ್ಲವೂ ಕೂಡ ಈಗಾಗಲೇ ಇದೆ. ಅವೆಲ್ಲವನ್ನ ಕೂಡ ಪೊಲೀಸರು ಒದಗಿಸಿದ್ದಾರೆ. ಇವತ್ತು ಅವನ ಮುಂದಿಟ್ಕೊಂಡು ಯಾವ ರೀತಿ ಉತ್ತರ ಕೇಳ್ತಾರೆ, ಅದಕ್ಕೆ ಯಾವ ರೀತಿ ಇವರು ಆನ್ಸರ್ ಮಾಡ್ತಾರೆ, ಸೊ ಆ ಆರೋಪಗಳು ಏನಿದಾವೆ ಅವೆಲ್ಲವನ್ನ ಕೂಡ ಓದ್ ಹೇಳ್ತಾರೆ ನ್ಯಾಯಾಧೀಶರು. ದರ್ಶನ್ ಸೇರಿದಂತೆ ಪ್ರತಿಯೊಬ್ಬ ಆರೋಪಿಗೆ ಒಂದೇ ಒಂದು ನೇರ ಪ್ರಶ್ನೆ ಕೇಳ್ತಾರೆ, ನಿಮ್ಮ ಮೇಲಿರುವಂತಹ ಈ ಆರೋಪಗಳನ್ನ ನೀವು ಒಪ್ಕೊಳ್ತೀರಾ? ಈ ಒಂದು ಪ್ರಶ್ನೆಗೆ ಸಿಗುವಂತಹ ಎಸ್ ಆರ್ ನೋ, ಹೌದು ಅಥವಾ ಇಲ್ಲ ಅನ್ನೋ ಉತ್ತರ ಇಡೀ ಕೇಸನ್ನ ದಿಕ್ಕು ಬದಲಾಯಿಸ್ಬೋದು, ಹೇಳಕ್ಕಾಗಲ್ಲ. ಒಂದ್ ವೇಳೆ ಏನಾದ್ರೂ ಆರೋಪಿಗಳು ಎಸ್ ಅಂತ ಒಪ್ಕೊಂಡ್ಬಿಟ್ರೆ, ಆ ದರ್ಶನ್ ಮತ್ತು ಇತರ ಆರೋಪಿಗಳು ಹೌದು ನಮ್ಮ ಮೇಲಿನ ಎಲ್ಲ ಆರೋಪಗಳನ್ನ ನಾವು ಒಪ್ಕೊಳ್ತೀವಿ, ನಾವು ತಪ್ಪು ಮಾಡಿದ್ದೇವೆ ಈ ಒಂದು ಪ್ರಕರಣದಲ್ಲಿ ಅಂತ ಏನಾದ್ರೂ ಇನ್ ಕೇಸ್ ಈ ಆರೋಪಿಗಳು ಬಾಯಿ ಬಿಟ್ಟುಬಿಟ್ರೆ ಆಗ ಅಲ್ಲೇ ಕೇಸ್ ಕ್ಲೋಸ್ ಆಗುತ್ತೆ. ಆರೋಪಿಗಳೇ ತಮ್ಮ ತಪ್ಪನ್ನ ಒಪ್ಕೊಂಡ ಮೇಲೆ ಮುಂದೆ ಯಾವುದೇ ಸಾಕ್ಷಿಗಳ ವಿಚಾರಣೆ ಆಗಲ್ಲ. ಸೊ ವಕೀಲರ ವಾದ ವಿವಾದ ಕೂಡ ಇರಲ್ಲ. ನ್ಯಾಯಾಲಯ ನೇರವಾಗಿ ಶಿಕ್ಷೆಯ ಪ್ರಮಾಣವನ್ನು, ಈಗ ಉದಾಹರಣೆಗೆ ಎಷ್ಟು ವರ್ಷ ಜೈಲು ಇವ್ರಿಗೆ ಅಂತ ಹೇಳಿ ಪ್ರಕಟಿಸುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಒಂದು ವೇಳೆ ಏನಾದ್ರೂ ಆರೋಪಿಗಳು ಇಲ್ಲ, ನಾವು ತಪ್ಪೇ ಮಾಡಿಲ್ಲ ಈ ಒಂದು ಪ್ರಕರಣದಲ್ಲಿ, ನೀವು ಹೆಂಗ್ ಹೇಳ್ತೀರಾ, ಅವೆಲ್ಲ ಎವಿಡೆನ್ಸ್ ಎಲ್ಲ ಸುಳ್ಳು, ನಾವೇನು ಮಾಡಿಲ್ಲ ಅಂತಂದ್ರೆ ಸಾಮಾನ್ಯವಾಗಿ ಇಂತಹ ದೊಡ್ಡ ಕೊಲೆ ಕೇಸ್ನಲ್ಲಿ ಆರೋಪಿಗಳು ಆರೋಪವನ್ನ ಒಪ್ಕೊಳ್ಳೋದು ತೀರಾ ಕಡಿಮೆ. ಯಾಕಂದ್ರೆ ಇದು ಸಿಕ್ಕಾಪಟ್ಟೆ ಹೈ ವೋಲ್ಟೇಜ್ ಕೇಸ್ ಆಗಿರೋದ್ರಿಂದ ಆ, ನಾವು ಈ ಒಂದು ಪ್ರಕರಣದಲ್ಲಿ ಯಾವುದೇ ರೀತಿಯಾದಂತಹ ತಪ್ಪನ್ನ ಎಸಗಿಲ್ಲ ಅಂತ ಹೇಳಿ ವಾದವನ್ನ ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಆರೋಪಿಗಳು ತೀರಾ ಕಡಿಮೆ ನಾವು ತಪ್ಪು ಮಾಡಿದೀವಂತ ಒಪ್ಕೊಳ್ಳೋದು. ಒಂದು ವೇಳೆ ಆ ರೀತಿಯಾಗಿ ಮಾಡ್ಬಿಟ್ರೆ, ಇಲ್ಲ ಅಂತ ಹೇಳ್ಬಿಟ್ರೆ ಈ ಆರೋಪಗಳನ್ನ ನಾವು ಒಪ್ಪೋದಿಲ್ಲ, ನಾವು ನಿರಪರಾಧಿಗಳು, ನಾವು ತಪ್ಪೇ ಮಾಡಿಲ್ಲ ಅಂತ ಏನಾದ್ರೂ ಪ್ರೂವ್ ಮಾಡೋಕೇನಾದ್ರೂ ಪ್ಲಾನ್ ಮಾಡಿದ್ರೆ ಸೊ ಆಗ್ಲೇ ನೋಡಿ ಕೇಸ್ನ ಅಸಲಿ ಕೋರ್ಟ್ ಸಿನಿಮಾ ಶುರುವಾಗುತ್ತೆ. ಸೊ ಆರೋಪಿಗಳು ಇಲ್ಲ ಅಂದ ತಕ್ಷಣ ನ್ಯಾಯಾಲಯವು ವಿಚಾರಣೆಗೆ ದಿನಾಂಕ ನಿಗದಿಪಡಿಸುತ್ತೆ. ಅಂದ್ರೆ ನಾವು ತಪ್ಪು ಮಾಡಿಲ್ಲ ಅಂತ ಏನಾದ್ರು ಅಪ್ಪಿ ತಪ್ಪಿ ಅವ್ರು ಹೇಳ್ಬಿಟ್ರೆ ಮತ್ತೆ ವಿಚಾರಣೆ ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗುತ್ತೆ. ಅದು ಬರೋಬ್ಬರಿ, ಯಾಕಂತಂದ್ರೆ ಒಂದಲ್ಲ ಎರಡಲ್ಲ ಆರೋಪಿಗಳು ಎರಡು ವರ್ಷ ಬೇಕಾಗತ್ತೆ ಆರೋಪಿಗಳನ್ನ ವಿಚಾರಣೆ ಮಾಡೋದು. ಸೊ ಹಾಗಾಗಿ ಈಗಾಗಲೇ ಪೊಲೀಸರು ಏನು ಸಂಗ್ರಹಿಸಿರುವಂತಹ ಎಲ್ಲ ಸಾಕ್ಷಿಗಳು, ಸಿಸಿಟಿವಿ ದೃಶ್ಯ, ಮೊಬೈಲ್ ಕರೆ, ಸಾಕ್ಷಿದಾರರ ಹೇಳಿಕೆ ಒಂದೊಂದಾಗಿ ಕೋರ್ಟ್ ಮುಂದೆ ಇಟ್ಟು ಆರೋಪಿಗಳ ವಿರುದ್ಧ ತಮ್ಮ ಆರೋಪವನ್ನ ಕೂಡ ಸಾಬೀತುಪಡಿಸುವಂತಹ ಸಾಧ್ಯತೆ ಕೂಡ ದಟ್ಟವಾಗಿ ಕಾಣಿಸ್ತಾ ಇದೆ. ಸದ್ಯಕ್ಕೆ ಇಡೀ ಕರ್ನಾಟಕವೇ ಈ ಕ್ಷಣಕ್ಕಾಗಿ ಕಾಯ್ತಾ ಇದೆ, ಏನಾಗಬಹುದು, ದರ್ಶನ್ ಮತ್ತು ಈ ಗ್ಯಾಂಗ್ ಕೋರ್ಟ್ನಲ್ಲಿ ನ್ಯಾಯಾಧೀಶರ ಪ್ರಶ್ನೆಗೆ ಏನು ಉತ್ತರ ಕೊಡ್ತಾರೆ, ಒಪ್ಕೊಳ್ತೀವಾ ಅಥವಾ ಶರಣಾಗ್ತಾರಾ ಅಥವಾ ನಾವು ಫೈಟ್ ಮಾಡ್ತೀವಿ ಅಂತ ವಿಚಾರಣೆಗೆ ಏನಾದ್ರೂ ನಿಲ್ತಾರಾ ಅನ್ನೋದೇ ನಿಜಕ್ಕೂ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಡೇ ಗ್ಯಾಂಗ್ ಅನ್ನ ಕರೆದುಕೊಂಡು ಬಂದು ಹಾಜರುಪಡಿಸಲಾಗುತ್ತೆ. ಎಸ್, ಪ್ರತ್ಯೇಕ ವಾಹನಗಳಲ್ಲಿ ಪವಿತ್ರ ಗೌಡ, ದರ್ಶನ್ ಶಿಫ್ಟ್ ಆಗ್ತಿದಾರಂತೆ. ಎರಡು ರಿಸರ್ವ್, ಎರಡು ಎಸ್ಕಾರ್ಟ್ ವಾಹನಗಳಲ್ಲಿ ಕೋರ್ಟ್ನತ್ತ ಧಾವಿಸ್ತಿದ್ದಾರೆ. ಒಂದು ರಿಸರ್ವ್ ವಾಹನದಲ್ಲಿ ದರ್ಶನ್, ಇತರ ಆರೋಪಿಗಳು, ಇನ್ನೊಂದು ರಿಸರ್ವ್ ವಾಹನದಲ್ಲಿ ಪವಿತ್ರ ಗೌಡ ಬರ್ತಿದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಪ್ರತ್ಯೇಕ ವಾಹನಗಳಲ್ಲಿ ಪವಿತ್ರ ಗೌಡ, ದರ್ಶನ್ ಇಬ್ರನ್ನೂ ಕೂಡ ಶಿಫ್ಟ್ ಮಾಡಲಾಗ್ತಾ ಇದೆ.
ನಿಜಕ್ಕೂ ಇವತ್ತು ಎಲ್ಲ ಆರೋಪಿಗಳ ಭವಿಷ್ಯ ನಿರ್ಧಾರ ಆಗತ್ತೆ. ಶಿಕ್ಷೆ ಪ್ರಕಟವಾಗುತ್ತಾ ಅಥವಾ ಒಂದು ವೇಳೆ ಏನಾದ್ರು ತಪ್ಪನ್ನ ಒಪ್ಕೊಂಡಿಲ್ಲ ಅಂತಂದ್ರೆ, ನಾವು ತಪ್ಪು ಮಾಡೇ ಇಲ್ಲ ಅಂತಂದ್ರೆ ಇನ್ ಕೇಸ್ ಮತ್ತೆ ವಿಚಾರಣೆಗೆ ದಿನಾಂಕವನ್ನ ನಿಗದಿಪಡಿಸಲಾಗುತ್ತೆ. ಈಗಾಗಲೇ ಪ್ರತ್ಯೇಕ ವಾಹನಗಳಲ್ಲಿ ಪವಿತ್ರಾ ಗೌಡ ಮತ್ತು ದರ್ಶನ್ ಶಿಫ್ಟ್ ಆಗ್ತಿದ್ದಾರೆ ಅನ್ನುವಂಥ ಮಾಹಿತಿ ಸದ್ಯಕ್ಕೆ ಸಿಕ್ಕಿದೆ. ಎರಡು ರಿಸರ್ವ್ ಮತ್ತು ಎರಡು ಎಸ್ಕಾರ್ಟ್ ವಾಹನಗಳಲ್ಲಿ ಕೋರ್ಟ್ನತ್ತ ಆಗಮಿಸ್ತಿದ್ದಾರೆ. ಸೊ ಇವತ್ತು ನಿರ್ಣಾಯಕ ದಿನ, ಇವತ್ತು ಬಿಗ್ ಡೇ ಅಂತ ಹೇಳಬಹುದು ಎಲ್ಲ ಆರೋಪಿಗಳಿಗೆ. ಒಂದು ರಿಸರ್ವ್ ವಾಹನದಲ್ಲಿ ದರ್ಶನ್ ಮತ್ತು ಇತರ ಆರೋಪಿಗಳು ಬರ್ತಾ ಇದ್ರೆ, ಇನ್ನೊಂದು ರಿಸರ್ವ್ ವಾಹನದಲ್ಲಿ ಪವಿತ್ರಾ ಗೌಡ ಆಗಮಿಸ್ತಿದ್ದಾರೆ. ಬಿಗಿ ಭದ್ರತೆಯಲ್ಲಿ ಪೊಲೀಸರು ಕೂಡ ಕರೆದುಕೊಂಡು ಬರ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಒಂಬತ್ತರಂದು ಅಪರಿಚಿತ ದೇಹ ಪತ್ತೆ ಬಗ್ಗೆ ದೂರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಹತ್ತಕ್ಕೆ ಕಾಮಾಕ್ಷಿಪಾಳ್ಯ ಠಾಣೆಗೆ ನಾಲ್ವರು ಹೋಗಿ ಶರಣಾಗಿರ್ತಾರೆ, ಸರೆಂಡರ್ ಆಗಿರ್ತಾರಲ್ಲ, ನಾವೇ ತಪ್ಪನ್ನ ಮಾಡಿದೀವಿ, ನಾವೇ ಕೊಲೆ ಮಾಡಿದೀವಿ ಅಂತ ಹೇಳಿ. ಎ ಫೋರ್ ಆರೋಪಿ ರಾಘವೇಂದ್ರ, ಎ ಫಿಫ್ಟೀನ್ ಆರೋಪಿ ಕಾರ್ತಿಕ್, ಎ ಸಿಕ್ಸ್ಟೀನ್ ಆರೋಪಿ ಕೇಶವಮೂರ್ತಿ ಹಾಗೆ ಎ ಸೆವೆಂಟೀನ್ ಆರೋಪಿ ನಿಖಿಲ್ ನಾಯಕ್ ಈ ಕಾಮಾಕ್ಷಿಪಾಳ್ಯ ಠಾಣೆಗೆ ಹೋಗಿ ಶರಣಾಗಿರ್ತಾರೆ, ನಾವೇ ಕೊಲೆ ಮಾಡ್ಬಿಟ್ಟಿದೀವಿ ಅಂತ ಹೇಳಿ. ಸೊ ಹಣಕಾಸಿನ ವಿಷಯಕ್ಕಾಗಿ ಕೊಲೆ ಮಾಡಿರುವುದಾ ಅಂತ ಹೇಳಿ ಹೇಳಿಕೆ ಕೊಡ್ತಾರೆ. ಸೊ ಪ್ರತ್ಯೇಕ ವಿಚಾರಣೆಯಲ್ಲಿ ವಿಭಿನ್ನ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡ್ತಾರೆ. ಮೃತನ ಹೆಸರು ಬಳಸಿದಂತಹ, ಆಮೇಲೆ ಅವರು ಏನ್ ವೆಪನ್ಸ್ ಗಳನ್ನ ಬಳಸಿರ್ತಾರಲ್ಲ ಆತನ ಮೇಲೆ ಹಲ್ಲೆ ಮಾಡುವಂತಹ ಸಂದರ್ಭದಲ್ಲಿ, ಸೊ ಅವೆಲ್ಲವನ್ನ ಕೂಡ ಕೊಡ್ತಾರೆ. ತದನಂತರ ವಾಹನ, ಯಾವ ವಾಹನ ಬಳಸಿದ್ರು, ಆತನನ್ನ ಏನ್ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡ್ಕೊಂಡು ಬಂದ್ರು, ಆ ಸಂದರ್ಭದಲ್ಲಿ ಯಾವ ವಾಹನವನ್ನ ಬಳಸಿದ್ರು. ಸೊ ಗೊಂದಲಕಾರಿ ವ್ಯತಿರಿಕ್ತ ಹೇಳಿಕೆ ಬಂದಲ್ಲೇ ಇವರ ಕಳ್ಳಾಟ ಬಯಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಒಂಬತ್ತರಂದು ಅಪರಿಚಿತ ದೇಹ ಪತ್ತೆ ಆಗುತ್ತೆ. ಇದ್ರ ಬಗ್ಗೆ ದೂರು ಹೋಗುತ್ತೆ, ಈ ರೀತಿಯಾದಂತಹ ಅಪರಿಚಿತ ದೇಹ ಪತ್ತೆ ಆಗಿದೆ ಅಂತ ಹೇಳಿ ಪೊಲೀಸರಿಗೂ ಕೂಡ ದೂರು ಹೋಗುತ್ತೆ. ತದನಂತರ ಯಾರದ್ದು, ಏನು, ಯಾವ ಉದ್ದೇಶಕ್ಕಾಗಿ ಇಲ್ಲಿ ಬಂದು ಬಿಸಾಡಿದ್ದಾರೆ, ಯಾರದಿದ್ದು ಅಪರಿಚಿತ ಶವ, ಎಲ್ಲಿಯವರು ಇವರು ಮೂಲತಃ, ಇವೆಲ್ಲವನ್ನ ಕೂಡ ಕೆದಕ್ತಾ ಹೋಗ್ತಾರೆ ಪೊಲೀಸರು. ಆ ನಂತರ ಗೊತ್ತಾಗುತ್ತೆ ಇದರಲ್ಲಿ ಒಬ್ಬರಲ್ಲ ಇಬ್ಬರಲ್ಲ ಹದಿನೆಂಟು ಆರೋಪಿಗಳು ಈ ರೀತಿಯಾದಂತಹ ಕೃತ್ಯವನ್ನ ಎಸಗಿದ್ದಾರೆ. ಇದಕ್ಕೆ ಮೇನ್ ಕೈವಾಡ ಅಂತಂದ್ರೆ ಎ ಒನ್ ಆರೋಪಿ ಆಗಿರುವಂತಹ ಪವಿತ್ರ ಗೌಡ. ಪವಿತ್ರ ಅವರ ಗೌಡ ಸಾರಿ ಪವಿತ್ರ ಗೌಡ ಅವರ ಮಾತನ್ನ ಕೇಳಿ ದರ್ಶನ್ ಈ ರೀತಿಯಾಗಿ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಹತ್ತಕ್ಕೆ ಕಾಮಾಕ್ಷಿಪಾಳ್ಯ ಠಾಣೆಗೆ ಶರಣಾಗಿರ್ತಾರೆ ನಾಲ್ವರು. ಎ ಫೋರ್ ಆರೋಪಿ ಆಗಿರುವಂತಹ ರಾಘವೇಂದ್ರ, ಎ ಫಿಫ್ಟೀನ್ ಆರೋಪಿ ಆಗಿರುವಂತಹ ಕಾರ್ತಿಕ್, ಎ ಸಿಕ್ಸ್ಟೀನ್ ಆರೋಪಿ ಆಗಿರುವಂತಹ ಕೇಶವ್ ಮೂರ್ತಿ, ಎ ಸೆವೆಂಟೀನ್ ಆರೋಪಿ ಆಗಿರುವಂತಹ ನಿಖಿಲ್ ನಾಯಕ್ ಕಾಮಾಕ್ಷಿ ಪಾಳ್ಯಕ್ಕೆ ಹೋಗಿ ಶರಣಾಗಿರ್ತಾರೆ. ಹಣಕಾಸಿನ ವಿಷಯಕ್ಕಾಗಿ ನಾವು ಆತನನ್ನ ಮುಗ್ಸಾಕ್ಬಿಟ್ಟಿದೀವಿ ಅಂತ ಹೇಳಿರ್ತಾರೆ. ಅಂದ್ರೆ ಈ ರೀತಿಯಾಗಿ ಆತ ಅಸಭ್ಯವಾಗಿ ಮೆಸೇಜ್ ಮಾಡಿದ್ದಾನೆ ಅಂತ ಏನು ಹೇಳಲ್ಲ, ಒಪ್ಕೊಳ್ಳಲ್ಲ ಆರೋಪಿಗಳು. ಯಾವ ಕಾರಣಕ್ಕಾಗಿ ಕೊಲೆ ಮಾಡಿದ್ದೀರಾ ಅಂತ ಕೇಳಿದಂತಹ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಇದು ದುಡ್ಡಿನ ವಿಚಾರಕ್ಕೆ ನಾವು ಈಗ ಕೊಲೆ ಮಾಡಿ ಹಾಕ್ಬಿಟ್ಟಿದೀವಿ ಅಂತ ಹೇಳ್ತಾರೆ. ಸೊ ಪ್ರತ್ಯೇಕ ವಿಚಾರಣೆಯಲ್ಲಿ ವಿಭಿನ್ನ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡ್ತಾ ಬರ್ತಾ ಇದ್ರು. ಈಗಾಗಲೇ ಪೊಲೀಸರು ಕೂಡ ಕೆಲವೊಂದಿಷ್ಟು ಸಾಕ್ಷ್ಯಗಳನ್ನ ಕೂಡ ಕಲೆ ಹಾಕುವಂತಹ ಕೆಲಸ ಆಗುತ್ತೆ. ಅವುಗಳನ್ನ ಮುಂದಿಟ್ಕೊಂಡು ಇವತ್ತು ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಒಂದು ವೇಳೆ ಏನಾದ್ರೂ ಅವ್ರು ಎಸ್ ನಾವು ಈ ಪ್ರಕರಣದಲ್ಲಿ ತಪ್ಪನ್ನ ಎಸಗಿದ್ದೀವಿ ಅಂತ ಒಪ್ಕೊಂಡ್ಬಿಟ್ರೆ ಶಿಕ್ಷೆ ಪ್ರಕಟ ಆಗುತ್ತೆ. ಒಂದು ವೇಳೆ ಏನಾದ್ರೂ ಇಲ್ಲ, ನಾವು ಏನು ಮಾಡೇ ಇಲ್ಲ ಅಂತಂದ್ರೆ ಮತ್ತೆ ವಿಚಾರಣೆ ಮಾಡ್ತಾರೆ. ಎರಡು ವರ್ಷ ಆಗುತ್ತೆ ವಿಚಾರಣೆ ಮಾಡೋದಕ್ಕೆ ಬರೋಬ್ಬರಿ. ಸೊ ಏನಾಗುತ್ತೋ ಕಾದ್ ನೋಡ್ಬೇಕಾಗುತ್ತೆ. ಈಗಾಗಲೇ ಆರೋಪಿಗಳನ್ನ ಕರೆತರುವಂತಹ ಕೆಲಸ ಆಗ್ತಾ ಇದೆ. ರೇಣುಕಾಸ್ವಾಮಿ ಕಿಡ್ನಾಪ್ ಬಗ್ಗೆಯೂ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮೂರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಡ್ರಾಪ್ ಮೀ your number ಅಂತ, ನಿನ್ನ ನಂಬರ್ ಕೊಡು ಅಂತ ಹೇಳಿ ರೇಣುಕಾಸ್ವಾಮಿ ಪವಿತ್ರಾಗೆ ಕೇಳಿದ್ರಲ್ಲ, ಪವನ್ ನಂಬರ್ನ ತನ್ನ ನಂಬರ್ ಅಂತ ಹೇಳಿ ಪವಿತ್ರ ಗೌಡ ಅವ್ರು ಕೊಟ್ಟಿರ್ತಾರೆ. ಇದು ನನ್ನ ನಂಬರ್ ಅಪ್ಪ ತಗೋ ಅಂತ ಹೇಳಿ ಕೊಟ್ಟಿರ್ತಾರೆ ಪವಿತ್ರ ಗೌಡ. ಐದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಫೋನ್ನಲ್ಲಿ ನಂಬಿಕೆ ಬರುವಂತೆ ಪವಿತ್ರ ಗೌಡ ಅವ್ರು ಮಾತನಾಡಿರ್ತಾರೆ. ಅಂದ್ರೆ ಕೊಟ್ಟಿರೋದಲ್ಲಿ ನಂಬರು ಪವನ್ ಅವ್ರ ನಂಬರ್ ಕೊಟ್ಟಿರ್ತಾರೆ ಪವಿತ್ರ ಗೌಡ. ಇದು ನನ್ನ ನಂಬರು, ನನಗೆ ಮೆಸೇಜ್ ಮಾಡು ಅಂತ ಹೇಳಿ ವಾಟ್ಸಾಪ್ ಮೆಸೇಜ್ ಕಳಿಸಲು ಪವಿತ್ರ ಗೌಡ ಪ್ರೇರಣೆ ತುಂಬಿರ್ತಾರೆ. ಆರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎ ಟೆನ್ ಆರೋಪಿ ಆಗಿರುವಂತಹ ವಿನಯ್ಗೆ ಕರೆ ಮಾಡಿ ಪವನ್ ಮಾಹಿತಿಯನ್ನ ಕೊಡ್ತಾನೆ. ಎ ಫೋರ್ ಆರೋಪಿ ಆಗಿರುವಂತಹ ರಾಘವೇಂದ್ರ, ಎ ಸಿಕ್ಸ್ ಆರೋಪಿ ಆಗಿರುವಂತಹ ಜಗದೀಶ್ ಹಾಗೆ ಎ ಸೆವೆನ್ ಆರೋಪಿ ಆಗಿರುವಂತಹ ಮನು ಜೊತೆ ಹುಡುಕಾಟ ನಡೆಸ್ತಾರೆ. ಯಾರು ಈ ಆರೋಪಿ, ಯಾಕೆ ಈ ರೀತಿಯಾಗಿ ಕಳಿಸಿದ್ದಾನೆ, ಯಾಕೆ ಈ ರೀತಿಯಾಗಿ ಅಸಭ್ಯವಾಗಿ ಮೆಸೇಜ್ ಮಾಡಿದ್ದಾನೆ? ಈಗಾಗಲೇ ಪವಿತ್ರ ಗೌಡ ಅವರು ನಾನೇ ಪವಿತ್ರ ಅಂತ ಹೇಳಿ ನಂಬರ್, ಯಾರ ನಂಬರು, ಪವನ್ ನಂಬರ್ ಕೊಟ್ಟುಬಿಟ್ರಲ್ಲ. ಸೊ ಆತ ಮೆಸೇಜ್ ಕಳಿಸ್ತಾನೆ, ಆತನನ್ನು ಹುಡುಕುವಂತಹ ಪ್ರಯತ್ನ ಮಾಡ್ತಾರೆ. ಎಂಟು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮನೆ ಬಳಿಯ ಆಟೋದಲ್ಲಿ ತೆರಳುವಂತಹ ಎ ಫೋರ್ ಆರೋಪಿ, ಎ ಸಿಕ್ಸ್, ಎ ಸೆವೆನ್ ತಂಗಿ ಸ್ಕೂಟರ್ನಲ್ಲಿ ಪಾಪ ರೇಣುಕಾಸ್ವಾಮಿ ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಫಾಲೋ ಮಾಡ್ತಾರೆ, ಆತನನ್ನ ಕಿಡ್ನಾಪ್ ಮಾಡಿ ಆ ಬೆಂಗಳೂರಿಗೆ ಕರೆತರುವಂತಹ ಕೆಲಸ ಆಗತ್ತೆ. ತದನಂತರ ಪಟ್ಟಣಗೆರೆ ಶೆಡ್ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಹಿಗ್ಗಾಮುಗ್ಗ ಹಲ್ಲೆ ಮಾಡಿ ಸಾಕ್ಬಿಡ್ತಾರೆ. ಸೊ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎಲ್ಲವೂ ಕೂಡ ಎವಿಡೆನ್ಸ್ಗಳನ್ನ ಕಲೆ ಹಾಕಿದ್ದಾರೆ. ಇಷ್ಟು ದಿನ ಏನೇನಾಗಿದೆ ಈ ಪ್ರಕರಣದಲ್ಲಿ, ಏನೆಲ್ಲ ಬೆಳವಣಿಗೆಗಳಾಗಿದ್ದಾವೆ ಅವೆಲ್ಲವನ್ನ ಮುಂದಿಟ್ಕೊಂಡು ಇವತ್ತು ಆರೋಪಿಗಳನ್ನ ಪ್ರಶ್ನೆ ಮಾಡ್ತಾ ಹೋಗ್ತಾರೆ. ಎಸ್, ಈ ವಿಚಾರದ ಬಗ್ಗೆ ನಮ್ಮ ರಿಪೋರ್ಟರ್ ಜೋಯಲ್ ವಾಕ್ಥ್ರೂ ಮಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ ಬನ್ನಿ ನೋಡ್ಕೊಂಡ್ ಬರೋಣ.
ದರ್ಶನ್ ಹಾಗೂ ಒಟ್ಟಾರೆ ಹದಿನೇಳು ಜನ ಆರೋಪಿಗಳಿಗೆ ಇವತ್ತು ಮಹತ್ವದ ದಿನ. ಏನು ಐವತ್ತೇಳನೇ ಸಿ ಸಿ ಎಚ್ ನ್ಯಾಯಾಲಯದಲ್ಲಿ ಇವತ್ತು ದರ್ಶನ್ ದೋಷಾರೋಪ ನಿಗದಿಯಾಗಲಿದೆ. ಈ ವಿಚಾರವಾಗಿ ಇವತ್ತು ನ್ಯಾಯ ನ್ಯಾಯಾಧೀಶರು ಆರೋಪಿಗಳ ಆರೋಪಗಳನ್ನ ಓದಿ ಹೇಳಿದ್ದಾರೆ. ಪ್ರಮುಖವಾಗಿ ಯಾವ್ಯಾವ ಆರೋಪಗಳಲ್ಲಿ ಅಂತಂದ್ರೆ ಈ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಯಾರ್ಯಾರದ್ದು ಯಾವ್ಯಾವ ಪಾತ್ರ, ಏನು ಆರೋಪ ಇದೆ ಅವ್ರ ಮೇಲೆ ಅನ್ನುವಂಥದ್ದು ಈಗಾಗಲೇ ಪೊಲೀಸರು ಪಟ್ಟಿ ಮಾಡಿರುವ ಪ್ರಕಾರ ಏನು ಆರೋಪಗಳು ಆರೋಪಗಳೇನಿದೆ ಅದೆಲ್ಲವನ್ನು ಕೂಡ ಓದಿ ಹೇಳ್ತಾರೆ. ಈ ಎಲ್ಲ ತಪ್ಪುಗಳನ್ನ ಅಥವಾ ಈ ಎಲ್ಲ ಆರೋಪಗಳನ್ನ ಒಪ್ಪಿಕೊಂಡ್ರೆ ಇವತ್ತು ಶಿಕ್ಷೆ ಪ್ರಕಟವಾಗುತ್ತೆ, ಇಲ್ಲವಾದಲ್ಲಿ ಮತ್ತೆ ಸಾಕ್ಷಿಗಳ ತನಿಖೆಯಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ಈಗಾಗಲೇ ಇವತ್ತು ನ್ಯಾಯಾಲಯದಲ್ಲಿ ಈ ವಿಚಾರವಾಗಿ ತನಿಖೆ ಇರುವಂತದ್ದು. ಸೊ ಇವತ್ತು ಬಹಳ ಮುಖ್ಯವಾದಂತಹ ದಿನ ದರ್ಶನ್ ಹಾಗೇನೆ ಉಳಿದಂತಹ ಹದಿನೇಳು ಜನಕ್ಕೆ, ಪವಿತ್ರ ಗೌಡ ಸೇರಿದಂತೆ ಹದಿನೇಳು ಜನ ಆರೋಪಿಗಳಿಗೆ. ಆ ನಿಟ್ಟಿನಲ್ಲಿ ಇವತ್ತು ಏನು ನ್ಯಾಯಾಲಯದ ನ್ಯಾಯಾಲಯದಲ್ಲಿ ಒಂದಷ್ಟು ಬಿಗಿ ಭದ್ರತೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. Because of ಏನು ದರ್ಶನ್ ಅವರು ಸೆಲೆಬ್ರಿಟಿ ಇರುವ ಕಾರಣ ಅವರಿಗೆ ಅಪಾರವಾದಂತಹ ಅಭಿಮಾನಿ ಬಳಗ ಇದೆ. ಆ ನಿಟ್ಟಿನಲ್ಲಿ ಇವತ್ತು ತೀರ್ಪು ಏನು ಬರುತ್ತೆ, ಈ ನಿಟ್ಟಿನಲ್ಲಿ ಒಂದಷ್ಟು ಜನಕ್ಕೆ ಬಹಳಷ್ಟು ಕುತೂಹಲ ಇರುವಂಥದ್ದು. ಸಾಕಷ್ಟು ಜನ ಏನು ಈ ವಿಚಾರವಾಗಿ ಈಗಾಗಲೇ ಕುತೂಹಲ, ಆತಂಕ ಎರಡರಿಂದನೂ ಕೂಡ ಕಾಯ್ತಾ ಇರುವಂಥದ್ದು. ಸೊ ಆ ನಿಟ್ಟಿನಲ್ಲಿ ಆ ಭದ್ರತೆ ಕೂಡ ಇಲ್ಲಿ ಮಾಡಿಕೊಳ್ಳಲಾಗಿದೆ. ಒಟ್ಟಾರೆ ದರ್ಶನ್ ಈ ವಿಚಾರವಾಗಿ ಸಾಕಷ್ಟು ಕಂಗೆಟ್ಟಿದ್ದಾರೆ. ಆ ಏನು ಕಳೆದ ಎರಡೂವರೆ ತಿಂಗಳ ಹಿಂದೆ ಏನು ಮತ್ತೆ ಅವ್ರಿಗೆ ಏನು ಜಾಮೀನಿನ ಬಳಿಕ ಮತ್ತೆ ಅವ್ರಿಗೆ ಏನು ಕ್ವಾರಂಟೈನ್ ಜೈಲಿನಲ್ಲಿ ಇಡಲಾಗಿದೆ. ಸೊ ಈಗಾಗಲೇ ದರ್ಶನ್ ಸಾಕಷ್ಟು ಬಳಲಿ ಬೆಂಡಾಗಿದ್ದಾರೆ. ಮೂಲಗಳ ಪ್ರಕಾರ ಒಂದು ಹನ್ನೆರಡರಿಂದ ಹದಿಮೂರು ಕೆಜಿ ತೂಕ ಇಳಿಕೆ ಆಗಿದೆ ಅನ್ನುವ ಅನ್ನುವಂಥ ವಿಚಾರ ಕೂಡ ಬರ್ತಾ ಇರುವಂಥದ್ದು. ನಿನ್ನೆ ಕೂಡ ದರ್ಶನ್ ಇವತ್ತು ಅಂದ್ರೆ ಇವತ್ತಿರುವಂತಹ ದೋಷಾರೋಪ ನಿಗದಿ ವಿಚಾರಕ್ಕೆ ನಿನ್ನೆ ರಾತ್ರಿ ಸರಿಯಾಗಿ ಮಲಗಿಲ್ಲ ಅಂತಂದ್ರೆ ನೈಟ್ ರಾತ್ರಿ ಪೂರ್ತಿ ಅವರು ಎಚ್ಚರವಾಗಿದ್ರು. ಒಂದಷ್ಟು ಸಂಪೂರ್ಣವಾಗಿ ಆತಂಕ ಅವರ ಅವರ ಮನಸ್ಸಲ್ಲಿ ಇರುವಂಥದ್ದು. ಒಟ್ಟಾರೆ ಈ ಒಂದು ದೋಷಾರೋಪ ನಿಗದಿಯ ದಿನ ಯಾವ ಒಂದು ತೀರ್ಪು ಬರುತ್ತೆ ಅನ್ನೋದನ್ನು ಕಾದ್ ನೋಡ್ಬೇಕಾಗಿದೆ. ಒಂದು ವೇಳೆ ದೋಷಾರೋಪವನ್ನ ಏನು ಪಟ್ಟಿಯ ಪ್ರಕಾರ ಏನು ಆರೋಪಿಗಳು ಒಪ್ಪಿಕೊಳ್ಳದಿದ್ರೆ ಸಾಕ್ಷಿಗಳ ತನಿಖೆಯಾಗುತ್ತೆ. ಈ ಒಂದು ಹಂತವನ್ನ ಗಮನಿಸುವುದಾದರೆ ದೋಷಾರೋಪ ನಿಗದಿ ಅನ್ನುವಂತ ಪ್ರಮುಖವಾದಂತ ವಿಚಾರವನ್ನ ನಾವು ಗಮನಿಸುವುದಾದರೆ ಖಂಡಿತವಾಗ್ಲೂ ಇಲ್ಲಿ ಯಾವುದೇ ಆರೋಪಿಗಳು ಅಷ್ಟು ಸುಲಭಕ್ಕೆ ತಾವು ಮಾಡಿದಂತ ಆರೋಪವನ್ನು ಒಪ್ಪಿಕೊಳ್ಳೋದಿಲ್ಲ. ಈಗಾಗಲೇ ಸಾಕಷ್ಟು ಬಾರಿ ಕೋರ್ಟ್ನ ಮೊರೆ ಹೋಗಿದ್ದಾರೆ. ಆ ಒಂದಷ್ಟು ಏನು ಈ ವಿಚಾರವಾಗಿ ದೋಷಮುಕ್ತವಾಗೋಕೆ ದರ್ಶನ್ ಸೇರಿದಂತೆ ಇಡೀ ಗ್ಯಾಂಗ್ ಸಾಕಷ್ಟು ಪ್ರಯತ್ನವನ್ನ ಪಟ್ಟಿದೆ. ಆ ನಿಟ್ಟಿನಲ್ಲಿ ಖಂಡಿತವಾಗ್ಲೂ ಇಲ್ಲಿ ದೋಷ ತಾವು ತಮ್ಮ ಮೇಲೆ ಇರುವಂತಹ ಆರೋಪಗಳನ್ನ ಇವರು ಒಪ್ಪಿಕೊಳ್ಳೋದನ್ನ ಒಪ್ಪಿಕೊಳ್ಳೋದಿಲ್ಲ ಒಪ್ಪಿಕೊಳ್ಳೋದಿಲ್ಲ ಅಂತಾನೆ ಹೇಳ್ಬೋದು. ಒಟ್ಟಾರೆ ಇವತ್ತು ದರ್ಶನ್ ಹಾಗೇನೆ ಆ ಹದಿನೇಳು ಜನರ ಭವಿಷ್ಯ ತೀರ್ಮಾನವಾಗುತ್ತೆ ಅಂತಾನೆ ಹೇಳ್ಬೋದು. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಾಯ್ ಲೈಗೋಡ್, Rebel TV, Bengaluru.